ವೀಕ್ಷಕರೇ, ಇದೇ ಹದಿಮೂರನೇ ತಾರೀಕು ಸೋಮವಾರ ಬನದ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಯ ದಿನ ನೀವು ಒಂದು ಚಿಕ್ಕ ಕೆಲಸ ಮಾಡಿಕೊಂಡ್ರೆ ಸಾಕು, ಅದು ಮನೆಯ ಮುಖ್ಯ ದ್ವಾರದ ಹತ್ತಿರ ಅಂದರೆ ಮೇನ್ ರೋಡ್ ಹತ್ತಿರ ಜೀವನದ ಅತ್ಯಂತ ಕಠಿಣ ಆದ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತೆ. ಉಪ್ಪಿನ ಮೇಲೆ ನೀವು ಹಾಕಿ ನೀರು ಹಾಕಿದಾಗ ಅದು ಹೇಗೆ ಕರಗುತ್ತೋ ಅಷ್ಟು ಬೇಗನೆ ಕರಗುತ್ತೆ. ಅಂತಹ ಅದ್ಭುತವಾದ ರಹಸ್ಯವನ್ನು ಹೇಳ್ತೀನಿ. ಅದಕ್ಕೋಸ್ಕರ ನೀವು ಒಂದು ರೂಪಾಯಿನೂ ಖರ್ಚು ಮಾಡೋದು ಬೇಡ. ಫ್ರೀಯಾಗಿ ಈ ರೆಮಿಡಿ ಮಾಡ್ಕೊಳ್ಳಿ, ಅತ್ಯಂತ ದೊಡ್ಡ ಕಷ್ಟವನ್ನು ಕಳ್ಕೊಳ್ಳಿ. ಅಂತಹ ರಹಸ್ಯವನ್ನು ತಿಳಿಯುವ ಮುನ್ನ ನಮ್ಮ ಚಾನಲನ್ನು ಯಾರೆಲ್ಲ ಮೊದಲನೇ ಸಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಶುರು ಮಾಡೋಣ. ಅದೇನಪ್ಪ ಅಂದರೆ, ಈ ಹುಣ್ಣಿಮೆ ಇದು ಕೇವಲ ಬನದ ಹುಣ್ಣಿಮೆ ಅಂತಲ್ಲ, ಬನದ ಹುಣ್ಣಿಮೆಗೆ ಬಹಳ ವಿಶೇಷವಿದೆ, ಇತಿಹಾಸವಿದೆ. ಅದರ ಬಗ್ಗೆ ಒಂದು ಅದ್ಭುತವಾದಂಥ ಆ ದಿವಸ ಮಾಡಿಕೊಂಡ್ರೆ ಈ ರೆಮಿಡಿಯನ್ನು ಜೀವನದಲ್ಲಿ ಕ್ಷಣದಲ್ಲಿ ಬದಲಾವಣೆಯಾಗುತ್ತೆ. ಬನದ ಹುಣ್ಣಿಮೆ ಕೇವಲ ಬನದ ಹುಣ್ಣಿಮೆ ಮಾತ್ರವಲ್ಲ, ಯಾವುದಾದರೂ ಹುಣ್ಣಿಮೆಯ ದಿನ ನಾನು ಹೇಳುವಂತಹ ಈ ಉಪಾಯವನ್ನು ಮಾಡಿಕೊಂಡ್ರೆ ಅತ್ಯಂತ ದೊಡ್ಡ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಯಾವುದಾದ್ರೂ ಇರಬಹುದು, ಸಾಲ, ಹಣಕಾಸಿನ ಸಮಸ್ಯೆ, ತಕ್ಷಣ ಹಣ ಬೇಕಾಗಿರಬಹುದು, ಅಥವಾ ಮಕ್ಕಳು ಮಾತು ಕೇಳ್ತಾ ಇಲ್ಲ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ವ್ಯಾಪಾರ ವ್ಯವಹಾರ ಸರಿ ಇಲ್ಲ, ನೌಕರಿ ಸಿಗ್ತಾ ಇಲ್ಲ, ಶತ್ರುಗಳ ಕಾಟ, ಇಂಥ ಎಲ್ಲ ಸಮಸ್ಯೆಗಳಿಗೂ ಮುಕ್ತಿ ಕೊಡುವಂತಹ ರಾಮಬಾಣದಂತಹ ಉಪಾಯವನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಬನದ ಹುಣ್ಣಿಮೆಯ ದಿನ ಆ ಒಂದು ಉಪಾಯವನ್ನು ಯಾವುದೇ ಖರ್ಚಿಲ್ಲದೆ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಯೋಣ. ಹಾಗಾದರೆ ಆ ವಸ್ತು ಯಾವುದು ಅನ್ನೋದನ್ನು ಹೇಳ್ತೀನಿ. ಹುಣ್ಣಿಮೆಯ ದಿನ ಅಶೋಕ ವೃಕ್ಷ ಅಂದರೆ ಅಶೋಕ ಮರದ ಎಲೆಯನ್ನು ತೆಗೆದುಕೊಂಡು ಮನೆಯ ಬಾಗಿಲಿಗೆ ತೋರಣವನ್ನು ಕಟ್ಟಬೇಕು. ಯಾವ ರೀತಿ ಅಂದರೆ, ಮಾವಿನ ಎಲೆಯಿಂದ ತೋರಣ ಯಾವ ರೀತಿ ಕಟ್ತೀವಲ್ಲ ಅದೇ ರೀತಿಯಾಗಿ ಅಶೋಕ ಮರದ ಎಲೆಗಳಿಂದಲೂ ತೋರಣವನ್ನು ಮಾಡಿ ಕಟ್ಟಬೇಕು. ತೋರಣವನ್ನು ಮನೆಯ ಮುಖ್ಯ ದ್ವಾರದ ಬಾಗಿಲಿಗೆ ಕಟ್ಟಬೇಕು. ಇದರಿಂದ ಏನಾಗುತ್ತೆ ಅಂದರೆ ಮನೆಗೆ ಸೌಭಾಗ್ಯ, ಅದೃಷ್ಟ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ದರಿದ್ರ ಲಕ್ಷ್ಮಿ ಮನೆಯಿಂದ ಹೊರಹೋಗುತ್ತೆ. ಅಶೋಕ ವೃಕ್ಷದ ಎಲೆಗಳಿಂದಾಗಲಿ ಅಶೋಕ ವೃಕ್ಷದಿಂದ ತುಂಬಾ ಲಾಭ ಇದೆ. ಸ್ನೇಹಿತರೆ, ಅಶೋಕ ವೃಕ್ಷ ಎಲೆಗಳು ಸಿಗಲಿಲ್ಲ ಅಂದರೆ ಅದರ ಬದಲಾಗಿ ಇನ್ನೊಂದು ಎಲೆಯನ್ನು ಕಟ್ಟಬಹುದು. ಅದನ್ನು ಮುಂದೆ ತಿಳಿಸ್ಕೊಡ್ತೀನಿ. ಅಶೋಕ ವೃಕ್ಷದ ಎಲೆಗಳನ್ನು ಹುಣ್ಣಿಮೆಯ ದಿನ ತೋರಣ ಮಾಡಿ ಮನೆಗೆ ಕಟ್ಟುವುದರಿಂದ ಏನಾಗುತ್ತೆ ಅಂದರೆ ಸಮೃದ್ಧಿ ಮತ್ತು ನೆಮ್ಮದಿ, ಸಮೃದ್ಧಿ ಬರುತ್ತೆ, ಹಣಕಾಸಿನ ಆಗಮನ, ಆರೋಗ್ಯ ಸ್ಥಿರವಾಗಿರುತ್ತೆ, ಮನೆಯಲ್ಲಿ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ, ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ಇನ್ನೊಂದು ಹೇಳಬೇಕಂದ್ರೆ ವಿಶೇಷವಾಗಿ ಅಶೋಕ ವೃಕ್ಷದ ಎಲೆಗಳನ್ನು ತೋರಣ ಮಾಡಿ ಮನೆಗೆ ಕಟ್ಟುವುದರಿಂದ ಮನೆಯವರಿಗೆ ಒತ್ತಡ ಕೂಡ ಕಡಿಮೆ ಆಗುತ್ತೆ. ಇನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತದೆ. ಅದರ ಜೊತೆಗೆ ಈ ತೋರಣ ಕಟ್ಟುವುದರಿಂದ ಗ್ರಹದೋಷ, ರಾಹುದೋಷ, ಶನಿ ದೋಷ, ಕೇತು ದೋಷ, ಬುಧ ದೋಷ, ಗುರುದೋಷ ಇಂತಹ ಎಲ್ಲ ಗ್ರಹ ದೋಷಗಳಿಂದಲೂ ಕೂಡ ನಮ್ಮನ್ನು ಕಾಪಾಡುತ್ತೆ. ಅಲ್ಲದೆ ಇದಕ್ಕೆ ಅಶೋಕ ವೃಕ್ಷಕ್ಕೆ ಯಾರು ಹುಣ್ಣಿಮೆಯ ದಿನ ನೀರನ್ನು ಹಾಕುತ್ತಾರೆ, ಹುಣ್ಣಿಮೆ ದಿನ ಆ ಮರದ ಮುಂದೆ ದೀಪವನ್ನು ಹಚ್ಚಿ ಇಡುತ್ತಾರೆ. ಇನ್ನು ಹುಣ್ಣಿಮೆಯ ದಿನ ಆ ವೃಕ್ಷದ ವೃಕ್ಷಕ್ಕೆ ಅರ್ಧ ಲೋಟ ಹಸಿ ಹಾಲು, ಅದರಲ್ಲಿ ಬಿಳಿ ಕಲ್ಲು ಸಕ್ಕರೆ ಮತ್ತು ಜೇನುತುಪ್ಪವನ್ನು ಬೆರೆಸಿ ಅಶೋಕ ಮರಕ್ಕೆ ಸಿಹಿ ಹಾಲು ಹಾಕಿದರೆ ಅವರು ಸಾಲದಿಂದ ಮುಕ್ತಿ ಪಡೀತಾರೆ, ಕೊಟ್ಟ ಹಣ ವಾಪಸ್ ಬರುತ್ತೆ. ಹುಣ್ಣಿಮೆಯ ದಿನ ಹಗಲು ಹೊತ್ತಲ್ಲಿ ಮಾಡಬೇಕು, ರಾತ್ರಿ ಹೊತ್ತಲ್ಲಿ ಮಾಡೋಕ್ಕೆ ಹೋಗಬೇಡಿ. ಈ ರೀತಿಯ ಅಶೋಕ ಮರಕ್ಕೆ ಮಾಡಿದ್ದೇ ಆದಲ್ಲಿ ನಿಮ್ಮ ಎಲ್ಲ ಕಷ್ಟಗಳೆಲ್ಲ ದೂರವಾಗುತ್ತೆ. ಹಣಕಾಸಿನ ಸಮಸ್ಯೆ ಏನೇ ಸಮಸ್ಯೆಗಳಿದ್ರೂ ಕೂಡ ದೂರವಾಗುತ್ತೆ. ಅಶೋಕ ವೃಕ್ಷದ ಎಲೆಗಳು ಸಿಗಲಿಲ್ಲ ಅಂದರೆ ಮಾವಿನ ಎಲೆಯ ತೋರಣ, ಮಾವಿನ ಎಲೆಯಿಂದ ತೋರಣ ಮಾಡಿಕೊಂಡು ಅದರ ಮೇಲೆ ಒಂದೊಂದು ಸೇವಂತಿಗೆ ಹೂವನ್ನು ಕಟ್ಟಬೇಕು ಮೇಲ್ಗಡೆ. ಅದಕ್ಕೆ ಕುಂಕುಮವನ್ನು ಹಚ್ಚಿ ಆ ರೀತಿ ತೋರಣ ಮಾಡಿಕೊಂಡು ಅದನ್ನು ನಿಮ್ಮ ಬಾಗಿಲಿಗೆ ಕಟ್ಟಿ, ಮುಂದಿನ ಬಾಗಿಲು ಅಂದರೆ ಮುಖ್ಯ ದ್ವಾರಕ್ಕೆ ಕಟ್ಟಿ. ಇದರಿಂದ ನಿಮಗೆ ಲಕ್ಷ್ಮೀ ಆಕರ್ಷಣೆ ಆಗುತ್ತೆ, ಮನೆಯಲ್ಲಿ ಆರೋಗ್ಯ ಸ್ಥಿರವಾಗಿರುತ್ತೆ. ಹಣಕಾಸು ಮತ್ತು ಆರೋಗ್ಯ ಎರಡು ಇದ್ದರೆ ಜೀವನದಲ್ಲಿ ಮತ್ತೇನು ಬೇಕು ಹೇಳಿ ಸ್ನೇಹಿತರೆ. ಹಾಗಾಗಿ ಈ ಎರಡು ಉಪಾಯಗಳನ್ನು ಮಾಡಿಕೊಳ್ಳಿ. ಅಶೋಕ ವೃಕ್ಷ ಎಲೆ ಇಲ್ಲ ಅಂದರೆ ಮಾವಿನ ಎಲೆಯ ತೋರಣವನ್ನು ಮಾಡಿಕೊಳ್ಳಿ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಮಾಡ್ಕೋಬೇಕು. ಮುಖ್ಯವಾಗಿ ಅಶೋಕ ಎಲೆಯ ತೋರಣವನ್ನು ಕಟ್ಟುವುದಕ್ಕೆ ಕೊಡಿ. ಅದು ಆಗಿಲ್ಲ ಅಂದರೆ ಮಾವಿನ ತೋರಣವನ್ನು ಕಟ್ಟಿ. ಅದೇ ರೀತಿ ಆ ತೋರಣವನ್ನು ಕಟ್ಟಿದ ಮೇಲೆ ಚಕ್ಕೆಯ ಪುಡಿ ಅಂದರೆ ಪಲಾವಿಗೆ ಹಾಕ್ತೀವಲ್ಲ ಆ ಚಕ್ಕೆನ ತೆಗೆದುಕೊಂಡು ಪುಡಿ ಮಾಡಿಟ್ಕೊಂಡು ಕೈ ಮೇಲೆ ಹಾಕ್ಕೊಂಡು ಹೊಸ್ತಿಲಿನ ಹೊರಗೆ ನಿಂತ್ಕೊಂಡು, ಅಂದರೆ ಒಳಗೆ ಮುಖ ಮಾಡಿ ಹೊಸ್ತಲಿನ ಹೊರಗೆ ನಿಂತ್ಕೊಂಡು ಆ ಚಕ್ಕೆ ಪುಡಿನ ಕೈಯಲ್ಲಿ ಹಾಕ್ಕೊಂಡು ಅಂದರೆ ಅಂಗೈ ಮೇಲೆ ಹಾಕ್ಕೊಂಡು ಊದಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಕಷ್ಟಗಳು ಮತ್ತು ಏನೇ ಭಯಂಕರವಾದಂತಹ ಕಷ್ಟಗಳಿದ್ರೂ ಕೂಡ ಬೇಗನೆ ತೀರಿ ಹೋಗುತ್ತೆ. ಅಂದರೆ ಉಪ್ಪಿನ ಉಪ್ಪಿಗೆ ನೀರು ಹಾಕಿದರೆ ಹೇಗೆ ಕರಗುತ್ತೋ ಆ ರೀತಿ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಯಾರೆಲ್ಲ ಮೊದಲನೇ ಸಲ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಂಥದ್ದೇ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ.